ಹಾಯ್ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ 12 ಗಂಟೆ ಅಷ್ಟೊತ್ತಿಗೆ ತುಂಬ ಬಿಸಿಲಿರೋದ್ರಿಂದ ಏನಾದರೂ ತಂಪಾಗಿ ಕುಡಿಯೋಣ ಅನಿಸುತ್ತೆ. ಎಲ್ರಿಗೂ ಹಾಗೆ ಅನಿಸುತ್ತೆ ಈ ಬಿಸಿಲಲ್ಲಿ. ಹಾಗಾಗಿ ಕೋಲ್ಡ್ ಕುಡಿಯೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಒಂದು ಸತಿ ಈ ಥರ ಹೆಸರುಕಾಳು ಹಾಲು ಮಾಡ್ಕೊಂಡು ನೋಡಿ. ಇದು ಹೆಸರುಕಾಳು ಹಾಲು ಮಾಡೋಕ್ಕೆ ಏನೇನು ಬೇಕಂದರೆ, 1 ಕಪ್ ಹೆಸರುಕಾಳು ತೊಗೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಹೆಸರುಕಾಳು ಕಲರ್ ಫುಲ್ಲು ಚೇಂಜ್ ಆಗಬೇಕು ಅಲ್ಲಿವರೆಗೂ. ಅದಾದ ನಂತರ ಹೆಸರುಕಾಳು ತಣ್ಣಗಾದ್ರ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ, ಹಾಗೆ 1 ಕಪ್ ಕಾಯಿ ತುರಿದಿಟ್ಕೊಳ್ಳಿ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿ, ಹಾಗೆ ಒಂದು ಏಲಕ್ಕಿ ಹಾಕಿ, ಹಾಗೆ ನಿಮಗೆ ಎಷ್ಟು ಬೆಲ್ಲ ಬೇಕೋ ಅಷ್ಟು ಬೆಲ್ಲನ ಆ್ಯಡ್ ಮಾಡಿ. ಅದಾದ ನಂತರ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕಿ ರುಬ್ಬಿಟ್ಕೊಳ್ಳಿ. ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳಿ. ಅದಾದ ನಂತರ ಸರ್ವಿಂಗ್ ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳಿ. ಇದನ್ನ ಬಿಸಿಲೊತ್ತಲ್ಲಿ ಕುಡೀರಿ, ತುಂಬ ತಂಪಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಒಂದು ಸತಿ ಟ್ರೈ ಮಾಡಿ ಕಮೆಂಟ್ ಮಾಡಿ.